ಬಹುತೇಕ ಮಂಗಳೂರಿನ ಸ್ಥಳೀಯ ಕಲಾವಿದರನ್ನೇ ಬಳಸಿಕೊಂಡು ತಯಾರಾದಂತಹ ಸಿನಿಮಾ ಜೆಪಿ ತೂಮಿನಾಡು ನಿರ್ದೇಶಿಸಿ, ಶನಿಲ್ ಗೌತಮ್ ಜೊತೆ ನಟಿಸಿ, ರಾಜ್ ಬಿ ಶೆಟ್ಟಿ, ಶಶಿಧರ್ ಶೆಟ್ಟಿ ಮತ್ತು ರವಿ ರೈ ಕಳಸ ನಿರ್ಮಾಣದಲ್ಲಿ ತೆರೆಕಂಡಂತಹ Su from So ಭರ್ಜರಿಯಾಗಿ ಯಶಸ್ಸನ್ನ ಕಂಡಿದೆ. ರಾಜ್ಯದ ಗಡಿಗಳನ್ನ ದಾಟಿ ಯಶಸ್ವಿಯಾದಂತಹ ಚಿತ್ರದ ಸಕ್ಸಸ್ ಸಂಭ್ರಮ ನೋಡಲು ತಂಡ ಥಿಯೇಟರ್ ಪ್ರದಕ್ಷಿಣೆ ಶುರು ಮಾಡಿದೆ. ನಟ ನಿರ್ಮಾಪಕ ರಾಜ್ ಬಿ ಶೆಟ್ಟಿ ಮಂಗಳೂರಿನಲ್ಲಿ ತಮ್ಮ ಹಳೆಯ ಕಾಲೇಜ್ ಸ್ನೇಹಿತನನ್ನ ಭೇಟಿಯಾಗಿದ್ದಾರೆ. ಮತ್ತೋರ್ವ ಸ್ನೇಹಿತ ವಿದೇಶದಿಂದ ವಿಡಿಯೋ ಕಾಲ್ ಮೂಲಕ ಮಾತನಾಡಿದ್ದಾರೆ. ಮಾತ್ರವಲ್ಲ, ರೋಶಿನಿ ನಿಲಯದಲ್ಲಿ ರಾಜ್ಗೆ ಶಿಕ್ಷಕಿಯಾಗಿದ್ದಂತ ಹಿಲ್ಡಾ ರಾಯಪ್ಪನ್ ಕೂಡ ಅನಿರೀಕ್ಷಿತವಾಗಿ ಎದುರಾಗಿದ್ದಾರೆ. ತಮ್ಮ ಮೆಚ್ಚಿನ ಶಿಷ್ಯನ ಚಿತ್ರಕ್ಕೆ ರೋಶಿನಿ ನಿಲಯ ಹೇಗೆ ಸ್ಫೂರ್ತಿಯಾಗಿರಬಹುದು ಅನ್ನೋದನ್ನ ಖುದ್ದಾಗಿ professor Positive Picture ಜೊತೆ ಹೇಳ್ಕೊಂಡಿದ್ದಾರೆ.
ನಾನು ಯಾವಾಗಲೂ ಫಿಲ್ಮ್ ಥಿಯೇಟರಿಗೆ ಹೋದದೇ ಇಲ್ಲ. ಇವತ್ತು ನನ್ನ ಓಲ್ಡ್ ಸ್ಟೂಡೆಂಟ್ ಒಬ್ಬರು ಬಂದು, ನಮ್ಮ ಓಲ್ಡ್ ಸ್ಟೂಡೆಂಟ್ ಇವತ್ತು ಭಾಳ ಒಂದು ಪಿಕ್ಚರ್ ಭಾಳ ಫೇಮಸ್ ಆಗಿದೆ ಮಿಸ್ ಅಂತ ಹೇಳಿದ್ದೇ ಹೇಳಿದ್ದು. ನಾನು ಒಳಗೆ ಹೋಗಿ ಸೀರೆ ಉಟ್ಟು ಒಂದೇ ಒಂದೇ ಇದರಲ್ಲಿ ಓಡಿಕೊಂಡು ಬಂದೆ. I never expected that I would meet Raj Shetty, but I met him earlier in some other occasion, and then I was so excited. I never expected today. It is divine, God's plan for me in my life to see my own old student, was very talented, very honest, sincere, nice boy, but he never took any importance at the campus. And afterwards he came up, and I blessed him so much earlier, 1, 5, 6 years back when I met him. And today when I see him coming up with such pride and such appreciation from everybody, I am really taken up and I am thankful to God for somebody like him as a person.
ತುಂಬಾ ಹೊತ್ತು ಮಾತಾಡೋದೆಲ್ಲ ನೋಡಿದ್ವಿ.
ಹೌದಾ?
ಏನ್ ಮಾತಾಡಿದ್ರಿ ನೀವು?
ಅವ್ರು ಹೇಳಿದ್ರು, ಮೇಡಮ್, ನಿಮ್ಮ ಆಶೀರ್ವಾದ, your blessing. So it is 10 years back I met him and I blessed him. He kind of, it was only starting point. He said, so many nice things are there in Dakshina Kannada, madam. I want to bring it up. It is hard work. I am an ordinary person. Madam, you know, I have a poor self-image, he said. So I said, no, but you are tall, tall and handsome you are, Pa, and definitely you will come up. But more than that, your heart is more beautiful than you are. People will really like you, love you, and you will come up and God will bless you, I said. And that's what is I see today, and I'm so, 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 so <laughs> Well, <laughs> so very happy, and I will thank God for this special what connection that God created today, which I consider as something divine. Thank you.
ಯಾರ ಜೊತೆ ಬಂದಿದ್ರಿ? ಯಾರೆಲ್ಲ?
ನಾನು ಮತ್ತು ಇನ್ನೊಬ್ಬರು ಓಲ್ಡ್ ಸ್ಟೂಡೆಂಟ್ ಭೀಮ್ರಾವ್ ಅವರು. ಹೌದು, ಕಮ್.
ನಾನು ಬೆಂಗಳೂರಿಂದ ಬಂದಿದ್ದೆ. ನಾನು ಇದು Su from So ನಾನು ಬೆಂಗಳೂರಲ್ಲಿ ಎರಡನೇ ದಿವಸನೇ ನೋಡಿದ್ದೆ. ಚಿತ್ರ ತುಂಬ ಚೆನ್ನಾಗಿದೆ ಅಂತ ಗೊತ್ತಿತ್ತು ನಮಗೆ. ಅದಕ್ಕೆ ನಮ್ಮ ಪ್ರೊಫೆಸರ್ ರೋಶ್ನಿ ನಿಲಯದ ಸ್ಟೂಡೆಂಟು ರಾಜ್ ಬಿ ಶೆಟ್ಟಿ, ನೀವು ಪಿಕ್ಚರ್ ನೋಡಲೇಬೇಕು, ಇದನ್ನು ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ಪ್ರಪಂಚದಲ್ಲೇ ಒಂಥರ ಯುನೀಕ್ ಪಿಕ್ಚರ್ ಆಗುತ್ತೆ ಇದು, ನೀವು ಖಂಡಿತ ನೋಡೋ. ಎಲ್ಲ ಸ್ಟೋರಿ ಎಲ್ಲ ಕ್ಕಿಂತ ಹೇಳಿದ್ದೇನೆ, ಏನೂ ಸ್ಟೋರಿ ಹೇಳ್ದೇನೆ ಬುಕ್ ಮಾಡಿ. ನಾನು ಬೆಂಗಳೂರಿಂದ ಇವತ್ತು ಬೆಳಗ್ಗೆ ಬಂದು ನಮ್ಮ ರೋಶ್ನಿ ನಿಲಯದಲ್ಲಿ ಫಂಕ್ಷನ್ ಇತ್ತು. ರಾಜ್ ಬಿ ಶೆಟ್ಟಿ ರೋಶ್ನಿ ಅವರು ತುಂಬ ಶ್ರಮ ಇಟ್ಟು ಇಂಟೆಲಿಜೆಂಟ್, ಭಾರಿ ಕ್ರಿಯೇಟಿವ್ ಪರ್ಸನ್. ಆದರೆ ಅದು ಅವರ ಸಾಧನೆ ರಿಯಲಿ ಮೆಚ್ಚತಕ್ಕದ್ದು. ಈ ಪಿಕ್ಚರ್ ಅಂತೂ ಎಲ್ಲ ಇದಕ್ಕೂ ಧೂಳಿಪಟ ಆಗಿದೆ. ಮತ್ತು they have written a new chemistry, how to make a film. ಒಂದು ಹೊಸ ರೀತಿಯಾದ ಪಿಕ್ಚರ್ ಚಿತ್ರವನ್ನು ಹೇಗೆ ತೆಗಿಬಹುದು, ಲೋಕಲ್ ಕತೆಗಳನ್ನು ಇಟ್ಕೊಂಡ್ಬಿಟ್ಟು, ಒಂದು ಸಾಮಾನ್ಯ ಕಥೆಯನ್ನು ಇಟ್ಕೊಂಡ್ಬಿಟ್ಟು, ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡ್ಬಿಟ್ಟು ಅದನ್ನು ಒಂದು ಹಿಲಾರಿಯಸ್ ಆಗಿ, ಅಂದರೆ ಕಾಮಿಡಿ ರೂಪದಲ್ಲಿ ಮಾಡಿ, ಸೀರಿಯಸ್ ಮಾಡಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿರೋಂಥ ರಾಜ್ ಬಿ ಶೆಟ್ಟಿ ಮತ್ತು ಜಯಪ್ರಕಾಶ್ ಜೆ.ಪಿ. ತುಮಿನಾಡು ಒಂದು ತಂಡ ಏನಿದೆಯಲ್ಲ, ಟೀಮ್ ವರ್ಕ್ ಅಂಡ್ ಕೊಲಾಬರೇಷನ್. ಯಾವಾಗಲೂ ರಾಜ್ ಬಿ ಶೆಟ್ಟಿ ಹೇಳ್ತಾ ಇರ್ತಾರೆ, ಟೀಮ್ ವರ್ಕ್ ಮತ್ತು ಕೊಲಾಬರೇಷನ್ ಇರಲೇಬೇಕು ಅಂತ. ಇದು ಶೆಟ್ಟಿ ಗ್ಯಾಂಗ್ ಅಲ್ಲ, ಇದು ಇದು ಹೌದು, ನಮ್ಮ ರೋಶ್ನಿ ಅದನ್ನು ನಮಗೆ ಕಲಿಸಿದ್ದೆ ಒಟ್ಟಿಗೆ ಕೆಲಸ ಮಾಡಿ, ಒಟ್ಟಿಗೆ ಕೆಲಸ ಮಾಡಿ, ಒಟ್ಟಿಗೆ ಇದು ವಿಶ್ವಾಸದಿಂದ ಬೆಳಿಬೇಕು ರೋಶ್ನಿ ನಿಲಯದಲ್ಲಿ.
ಅದನ್ನು ನಮ್ಮ ಮೇನ್ team work and collaboration, cooperation, ಪ್ರೀತಿ, ಇದನ್ನೇ ಕಲಿಸಿದಪ್ಪ ನಾನು ಕಲಿಸಿದ ಅದನ್ನೇ ಈ ಮಕ್ಕಳಿಗೆ.
ನಾನು ಇವರ ವಿಜಯರಾಯಪ್ಪನವರ 76, 78ನೇ ಇಸ್ವಿ MSW student.
ಬ್ಯಾಚಿನ ಸ್ಟೂಡೆಂಟ್.
ನಾವು ಈಗಲೂ ಸಂಪರ್ಕದಲ್ಲಿದ್ದೀವಿ. ನನಗೂ ಇವತ್ತು ತುಂಬ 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 ಖುಷಿ ಆಯಿತು. ರಾಜ್ ಬಿ ಶೆಟ್ಟಿ, ಜೆ.ಪಿ. ತಮ್ಮಿನಾಡು ಮತ್ತು ರವಿ ಅಣ್ಣ ಗೌತಮ್ ಅವ್ರಿಗೆಲ್ರಿಗೂ ಭೇಟಿ. ನಾವಂತೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಅವರ ಅಸಿಸ್ಟೆಂಟಿಗೆ ಆ್ಯಕ್ಚುಲಿ ಇವತ್ತು ಭದ್ರಾವತಿ ಅವರಿಗೆ ಫೋನ್ ಮಾಡಿ ರಾಜ್ ಬಿ ಶೆಟ್ಟಿ ಎಲ್ಲಿ ಸಿಗ್ತಾರ ಅಂತೇಳಿ ಮೇಡಮ್ ಕೇಳ್ತಾ ಇದ್ರು. ಆದ್ರೆ ನಮಗೆ ಆಶ್ಚರ್ಯ ಅಂದ್ರೆ ನಮ್ಮ ಎದುರುಗಡೆನೆ
ನನ್ಗೆ ಗೊತ್ತೇ ಇಲ್ಲಮ್ಮ ಸತ್ಯ. I never expected you.
ಬಂದು ಅವರ Voice ಕೇಳಿದ ತಕ್ಷಣ ಗೊತ್ತಾಯ್ತು, ರಾಜ್ ಬಿ ಶೆಟ್ಟಿ ಬಾಂಬೆಲ್ ಅಜಯ್ ದೇವ್ಗನ್ ನೋಡ್ಕೊಂಡು ಹೈದರಾಬಾದಲ್ಲಿ ಸಕ್ಸಸ್ ಆಗಿ, ಮಲಯಾಳಂನಲ್ಲಿ ಸಕ್ಸಸ್ ಆಗಿ, ನಮಗೆ ಇವತ್ತು ನಾನು ಸುಮ್ಮನೆ ಇವ್ರಿಗೆ ಕರ್ಕೊಂಡ್ ಬಂದಿದ್ದೆ ಅಷ್ಟೇ. ಹಾಗಾಗ್ಬಿಟ್ಟು ತುಂಬಾ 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 Santhosh.
God will bless him pa. It is a very special boy that is.
ಇನ್ನೂ ಅನೇಕ ಅನೇಕ ಈ ರೀತಿ
Today the event is confirming that he is going higher and higher, because I am somebody absolutely honest in my work and a very good social worker. Mangalore knows. We have Prajna Counseling Center, which I founded after my teaching career.
ಇದಕ್ಕೆ.
And only social work, ನಿರ್ಗತಿಕರಿಗೆ, child ಲೇಬರರಿಗೆ, bonded ಲೇಬರರಿಗೆ ಮತ್ತು ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳಿಗೆ, ಅತಿ ಬಡವರಿಗೆ ಅವರಿಗೆ ವಿದ್ಯೆ ಕೊಟ್ಟು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಅವರನ್ನು IAS ತನಕ ತಂದಿದ್ದೇವೆ ಸರ್ ನಾವು. ಮತ್ತು ಅದೇ ರೀತಿ ಇಂಜಿನಿಯರ್ಸ್ ಆಗಿದ್ದಾರೆ ನಮ್ಮ ಹುಡುಗಿಯರು. ನಾವು ಹೆಚ್ಚಾಗಿ ವಿಮೆನ್ ಮತ್ತು ಹೆಣ್ಣು ಮಕ್ಕಳೊಟ್ಟಿಗೆ ಕೆಲಸ ಮಾಡುವವರು. ಮತ್ತು school drop out, sexual abuse ಆದವರು 27 ಮಂದಿ ವಿಜಯ್ ಕಾಪಿಕಾಡಲ್ಲಿ ಒಂದು ಮನೆಯಲ್ಲಿದ್ದು, ಚಿಕ್ಕ ಮಕ್ಕಳು, 5 ವರ್ಷ, 1 ವರ್ಷ, ಅವರ ಸ್ಟೆಪ್ ಫಾದರಿಂದಾಗಿ, ಅವರ ಅಜ್ಜನಿಂದಾಗಿ, ಅವರಿಂದಾಗಿಯೇ ತಂದೆಯವರು ಕೂಡ ಅವರನ್ನು ಅಬ್ಯೂಸ್ ಮಾಡಿದ್ದಿದೆ. ಇಂಥ ಮಕ್ಕಳನ್ನು ನಾವು ಒಟ್ಟು ಸೇರಿಸಿ ಅವರಿಗೆ ಎಡ್ಯುಕೇಷನ್ ಕೊಟ್ಟು ಅವರನ್ನು ಅಷ್ಟು ಪ್ರೀತಿಯಲ್ಲಿ ನೋಡಿ ಕೌನ್ಸಿಲಿಂಗ್ ಎಲ್ಲ ಮಾಡಿ ಅವ್ರು ಕಲಿತಾ ಇದ್ದಾರೆ. ಈಗ ಇಂಗ್ಲೀಷ್ ಮೀಡಿಯಮ್ನಲ್ಲೆಲ್ಲ ಕಲಿತಾ ಇದ್ದಾರೆ ಸರ್.
ಆಮೇಲೆ ಸ್ವಾಧಾರ ಅಂತ ಒಂದು ಸಂಸ್ಥೆ ನಡೆಸ್ತಾರೆ ಮೇಡಮ್ಮು. ಅಲ್ಲಿ ಈ ಥರ ಸೆಕ್ಷುವಲ್ ಲಾಸ್ಟ್ ಏನು ಇಶ್ಯೂ ತಗೊಂಡಿದಾರಲ್ಲ ಅವರು, ಸೆಕ್ಷುವಲ್ ಅಬ್ಯೂಸ್ ರಿಯಲ್ ಕೇಸ್ಗಳನ್ನು ಪೊಲೀಸ್ ರೆಫರ್ ಮಾಡಿ ಅವರಿಗೆಲ್ಲ ಪ್ರಾಬ್ಲಮ್ಮು ಅಲ್ಲಿ ಅವರಿಗೆ ಡೆಲಿವರಿ ಮಾಡಿಸಿ ಇದು ಮಾಡಿಸೋದು ಎಲ್ಲ ಹೆಂಗೆ ಹುಡುಗಿಯರಿಗೆ ಅವ್ರಿಗೆ ಗೌರ್ಮೆಂಟ್ ರೆಫರ್ ಮಾಡಿಕೊಂಡು ಒಂದು MRPL ಒಳ್ಳೆ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ ಕೊಣಜೆಯಲ್ಲಿ. ಅದನ್ನು ಸಹ ಇದನ್ನು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಇದರಲ್ಲಿ ನಡೆಸ್ತಾರೆ. ರಾಜ್ ಬಿ ಶೆಟ್ಟಿ ಅವರಿಗೆ ದಯವಿಟ್ಟು ಮತ್ತು JP Thuminad ಅವರಿಗೆ ಆ ಸೆಂಟರ್ನ ಒಂದ್ಸರಿ ಭೇಟಿ ಮಾಡಿ. ಇನ್ನೂ ಅನೇಕ ಹೊಸ ಹೊಸ ಕಥೆಗಳು ನಿಮಗೆ ಹುಟ್ಟಬಹುದು. ನಾವೆಲ್ಲ ಕ್ರಿಯೇಟಿವ್ ಅಲ್ಲ, ಅವ್ರು creative people. We can give stories to them in case.
Is very brilliant.
ಹೌದು, ಅಷ್ಟೇ.
Very talented because is very very brilliant.
ತುಂಬಾ ಒಳ್ಳೇದಾಗ್ಲಿ. ಇನ್ನೂ ಈ ತರದ ಅನೇಕ ಸಣ್ಣ ಸಣ್ಣ ಪಿಕ್ಚರ್ ಆದ್ರೂ ಎಫೆಕ್ಟಿವ್, ಅಂದ್ರೆ ತುಂಬಾ ಪರಿಣಾಮ ಬೀರುವಂತ ಚಿತ್ರಗಳನ್ನು ತೆಗೆದ್ರೆ ಸಮಾಜಕ್ಕೂ ಒಳ್ಳೇದು, ನಮಗೂ ಒಳ್ಳೇದು, ಎಂಟರ್ಟೈನ್ಮೆಂಟು ಇದೆ, ಮೆಸೇಜು ಇದೆ. ತುಂಬಾ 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 ಸಂತೋಷ. Appreciation and congratulation to Raj B team. Thank you.
ಆಚಾರ್ಯ ಇದ್ದಾರೆ, ಮೈಮ್ ರಾಮದಾಸ್ ಇದ್ದಾರೆ, ವಿಶ್ವನಾಥ ಸೇಗುಲ್ ಇದ್ದಾರೆ, ಉತ್ಸವ್ ವಾಮಂಜೂರ್ ಇದ್ದಾರೆ, ಯತೀಶ್ ಬೈಕಂಪಾಡಿ ಇದ್ದಾರೆ, ಮಮತಾ ಶೆಟ್ಟಿ ಇದ್ದಾರೆ, ಅರ್ಪಿತಾ ಅಡ್ಯಾರ್ ಇದ್ದಾರೆ, ನಮ್ಮ ಪ್ರೊಡ್ಯೂಸರ್ ಇದ್ದಾರೆ ರವಿ ರೈ ಕಳಸ, ರಾಜೇಶ್ ಬಂದಿಯೋಡು ಆರ್ಟ್ ಇಂದ ಯಾವ ಯಾವ ಇರೋದು ಯಾವ ಬರ್ಚಿ ಬರ್ಚಿ. So thank you. So ಹೇಳೋದಕ್ಕಿರೋದಿಷ್ಟೇ, love you. ಯಾಕಂದ್ರೆ ಇಷ್ಟು ಪ್ರೀತಿಯಿಂದ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ಕರ್ನಾಟಕದವರಿಗೆ ನಾವು thanks ಹೇಳಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಮೊದಲಿಗೆ ಇಲ್ಲಿಂದ ಪ್ರೀಮಿಯರ್ ಸ್ಟಾರ್ಟ್ ಮಾಡಿದ್ವಿ, ಹಾಗಾಗಿ ಇಲ್ಲಿಂದನೇ thanks ಹೇಳೋದು ಕೂಡ ಸ್ಟಾರ್ಟ್ ಮಾಡಿದ್ವಿ. ಸೊ ಮಂಗಳೂರಿಂದ ಆಮೇಲೆ ಕುಂದಾಪುರ ಹೋಗಿ ಬೇರೆ ಬೇರೆ ರಾಜ್ಯದ ಬೇರೆ ಥಿಯೇಟರ್ಗಳಿಗೆ ಹೋಗ್ತಾ ಇದೀವಿ. ಸೊ ನಾರ್ಮಲಿ ಒಂದು ಮಂಗಳವಾರ ಥಿಯೇಟರ್ ಐದು ಜನ ಇದ್ರೆ ಜಾಸ್ತಿ. ಸೊ ನೀವೊಂದು 60 ಜನ ಇದ್ದೀರಾ. Thank you, thank you so much. And ಹೊರಗಡೆ ಮೀಟ್ ಆಗೋಣ, ಮಾತಾಡಿ ಆಮೇಲೆ ಮನೆಗೆ ಹೋಗೋಣ. Thank you so much, thank you. So ಎಲ್ಲರ ಕಡೆಯಿಂದ ನಿಮಗೆ thank you so much, ತುಂಬಾ thanks. ಒಂದು ಸಿನಿಮಾ ನೀವು ಗೆಲ್ಸಿದ್ರಿ, ಒಂದು ಸಿನಿಮಾ.
ನಿನ್ನೆ ಬಾಂಬೆಲಿ
ಕೆಳಗೆ ಬನ್ನಿ, ಅಲ್ಲ ಹೊರಗಡೆ ತಗೋಣ ಬನ್ನಿ.
ಹೋಗೋಣ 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 ಹೋಗೋಣ.
ಫೋಟೋ ಕೊಟ್ಟೆ ಹೋಗ್ತೀನಿ.
ಆಯ್ತಾಯ್ತು, ಹೋಗೋಣ, ಅವ್ರು ಇರ್ತಾರೆ.
ಅವಲ ಆರಾಮ ಆರಾಮ.
ನನಗೆ ಹೇಳಿದ್ರಪ್ಪ, ನೀನು ಇಲ್ಲಿಯೇ ಇರುವುದು ಅಂತ, ಇಲ್ಲಿ ಮಂಗಳೂರಲ್ಲಿ.
ಹಾ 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 ನಾನಿಲ್ಲ, ಬೆಂಗಳೂರಲ್ಲಿ ಇರೋದು ನಾನು. ಈಗ ಶೂಟಿಂಗ್ ಇಲ್ಲ ಅಂದ್ರೆ ಮಂಗಳೂರಲ್ಲಿ ಇರೋದು. ಹೌದು. ಇಲ್ಲ ಇಲ್ಲ, ಒಂದು ಆಗಿಲ್ಲ.
ನಾನು ಶಿವರಾಜ್ ಕುಮಾರ್. Positive Picture ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.